ಗೈಸ್, ನಾವು ಬೆಂಗಳೂರಿಗೆ ಬಂದಿದ್ದ ಉದ್ದೇಶ ಏನು ಗೊತ್ತಾ? ನಮ್ಮ ಆಂಟಿ ಮನೇಲಿ ನೆಲಮಂಗಲದಲ್ಲಿ ಹರಸೇವೆ ಮಾಡಿದ್ರು, ಕರಿಯಣ್ಣ ಕೆಂಚಣ್ಣ ಮಾಡಿದ್ರು, ಅದಕ್ಕೋಸ್ಕರ ಬಂದಿದ್ವಿ. ಮತ್ತು ಇನ್ನೊಂದು ರೀಸನು, ನಮ್ಮ ಅಕ್ಕನ ನಾದಿನಿ ಬ್ಯಾಡ್ರಳ್ಳಿಯಲ್ಲಿದ್ದಾರೆ ಅವರು, ಅಲ್ಲ ಕೊಪ್ಪದಲ್ಲಿದ್ದಾರೆ. ಅವ್ರ ಮಗನ ಮನೆ ಬ್ಯಾಡ್ರಳ್ಳಿ ಬಂದಿದ್ರು, ಹುಷಾರಿರಲಿಲ್ಲ ಅವ್ರಿಗೆ, ಅವ್ರು ನೋಡೋಕ್ಕೋಸ್ಕರ ಬಂದಿದ್ವಿ. ಎರಡು ರೀಸನ್ಗೋಸ್ಕರ ನಾವು ಬ್ಯಾಂಗ್ಳೂರಿಗೆ ಬಂದಿದ್ದು.
ಅಲ್ಲ, ಬ್ಯಾಗ್ ತಗೊಂತೀನಿ. ಬ್ಯಾಗ್ ನಂದು ಒಂಚೂರು ಬ್ಯಾಗ್ ನಂದು. ಹ್ಞೂ, ಉಮಣ್ಣಂದು, ನನ್ನ ತಂಬಂಗ್. ಹಾಂ, ನಂದು.
ಬಂದ್ರ ಅಂತ ಅವ್ರು ಏಳು ಜನ ಅಕ್ಕ ತಂಗಿರ.
ಗೈಸ್, ದೇವ್ರ ಕಾರ್ಯಕ್ಕೆ ಬಂದಿದ್ದೀವಿ ಹರ್ಸೇವೆಗೆ.
ನೋಡಲ್ ಕಾರ್ ಬರ್ತೈತಪ್ಪ ಹಿಂದೆ.
ರೋಡ್ ಕಿತ್ತಾಕ್ಬಿಟ್ಟವ್ರೆ. ನಂಗೆ ಇಲ್ಲೇ ಗೊತ್ತಾಗ್ಲಿಲ್ಲ ಕಣ್ರಿ ಹೋಗುವಾಗ ರೋಡು. ಅತ್ತಿ ಯಾವ ರೋಡ್ ಅದು?
ಬನ್ನಿ ಬನ್ನಿ ಜನ ಇದ್ದಾರೆ, ಬನ್ನಿ ಬನ್ನಿ.
ಇಲ್ಲೇ ತೊಳೆಯೋದು ಇಲ್ಲೇ ಇತ್ತು.
ಹ್ಞೂ.
ರೀಲ್ಸ್ ಒಂದು ಮಾಡು. ರೀಲ್ಸ್ ಬೆಳಗ್ಗೆ ಮಾಡಿದ್ರೆ ಆಗತ್ತೇನ? ಬೇರೆ ಬಟ್ಟೆ ಕೊಡಿ.
ತಡಿ, ಎಲ್ಲ ತೆಗಿತೀನಿ.
ನಮ್ಮ ಅತ್ತೆ ಮನೆ ನೋಡಿ ಗಾಯ್ಸ್.
ತುಂಡಾಗಲ್ವ ಇದು?
ಇಲ್ಲ ಕುರ್ತಿಯ ಆಸೆ ಕಳ್ಕೊಂಬ, ನಿಂದು ಒಂದು ಹಾಕ್ಬಿಡ್ತೀನಿ.
ಹ್ಞೂ, ನೋಡು. ಬೇಡ.
ರೀಲ್ಸ್ ಮಾಡಿ, ರೀಲ್ಸ್ ಮಾಡ್ತೀಯಾ?
ಇಲ್ಲ ಇಲ್ಲ ಇಲ್ಲ. ಓ ರಾಜಿ, ಹೆದರಿಕೆ ಆಗ್ತೈತೆ ನನಗೆ.
ಫುಲ್ ಹಿಂಗೆ ಹಿಂದಕ್ಕೆ ಹಿಡ್ಕೊಂಡು ಕುತ್ಕೋ, ಫುಲ್ ಹಿಂದೆ ಕುತ್ಕೋ.
ಬೇಡ. ಓ, ಮುರಿದು ಕಷ್ಟ ಕಣ.
ಆಮೇಲೆ ಉಮಕ್ಕ ಬಂದು ಮುರಿದ ಜೋಕಾಲಿ ಮುರಿದ.
ನಿಮ್ಮ ಹೆಸರು?
ನೋಡಿ ಗಾಯ್ಸ್, ಇದು ನಮ್ಮ ಅತ್ತೆ, ನಮ್ಮ ಅತ್ತೆ ಊರಿಗೆ ಬಂದಿದ್ದು ದೊಡ್ಡಬಳ್ಳಾಪುರಕ್ಕೆ. ಇವ್ರು ನಮ್ಮ ಅತ್ತೆ, ನಮ್ಮ ಅಪ್ಪನ ತಂಗಿ.
ತಂಗಿ, ಲಾಸ್ಟ್ನ ತಂಗಿ.
ಹಾಂ, ಆಯ್ ಹೇಳತ್ತೆ.
ಚಿಕ್ಕತ್ತೆ ಚಿಕ್ಕತ್ತೆ ಆಯ್.
ಹಾಂ, ಆಯ್. ಹಾಂ, ಅಂಗಡಿ ನೋಡ್ರಿ, ಇದು ಅಂಗಡಿ ಇಟ್ಕೊಂಡಿದ್ದಾರೆ.
ಏನು ಬಿಸ್ಕೆಟ್ ಬೇಕಾ, ಏನು ಬೇಕು?
ತಿನ್ನ ಕೊಡ್ತೀಯ?
ಇವ್ರು ನಮ್ಮ ಅಕ್ಕ ಬಂದವ್ರೆ, ದೊಡ್ಡಕ್ಕ, ಎರಡನೇ ಅಕ್ಕ.
ಹಾಯ್.
ಹ್ಞೂ, ದೊಡ್ಡಬಳ್ಳಾಪುರಕ್ಕೆ ಬಂದಿದ್ದೀವಿ ನಾವು, ನಮ್ಮ ಅತ್ತೆ ಮನೆಗೆ ಬಂದಿದ್ದೀವಿ. ಬೆಳಗ್ಗೆ ತೆಗಿಬೇಕು.
ನಿಮ್ಮ ಮಾಮೆ ಬರಕ. ಅಯ್ಯೋ ಬೇಡ ಕಣತ್ತೆ.
ಏಯ್ ಬೇಡಪ್ಪ, ಅದೇ ಬಾ.
ನೋಡಿ ಗಾಯ್ಸ್, ನಮ್ಮ ಅತ್ತೆ ಅಂಗಡಿಲಿ ತಿನ್ರಿ ಅಂತ ಹೇಳ್ತಿದ್ದಾರೆ.
ಈಗ ತಿಂದಾನೆ ಆಗಲ್ಲ ಕಣಕ್ಕೆ, ಬಾರತ್ತೆ ಕುತ್ಕೋ, ಸರಿ ಇದೆ ಕಣೆ. ಕುತ್ಕೋ ಕುತ್ಕೋ ಕುತ್ಕೋ, ಬಿದ್ದತ್ತ ಸುಮ್ಮನೆ ಕುತ್ಕೋ. ಇಲ್ಲ ಬಾ,
ಇಲ್ಲ ಇಲ್ಲ, ಕುತ್ಕೊಳ್ಳತ್ತೆ ಬಾರತ್ತೆ.
Hi guys.
ಇಲ್ಲೇ ಕುತ್ಕೊಂತೀನಿ ನಾನು. ಕುತ್ಕೋ ಇಲ್ಲ ಕುತ್ಕೊ, ಕಟ್ ಮಾಡು. ಇಲ್ಲ ಬಾ.
ಒಯ್ ಕೆಮ್ಮು. ನಮ್ಮ ಅತ್ತೆ ಗಂಡ ನಮ್ಮ ಮಾಮ.
ಹಾಯ್ ಅನ್ಮ. ಹಾಯ್ ಹಾಯ್ ಹಾಯ್.
ನಮ್ಮ
ನಾ
ನಮ್ಮ ಮಾಮ ಭಾರಿ ಹೆಲ್ತ್ ಕಾನ್ಶಿಯಸ್, ಭಾರಿ ಪ್ರಿನ್ಸಿಪಲ್ ಮನುಷ್ಯ, ಶಿಸ್ತಿನ ಸಿಪಾಯಿ.
ಹ್ಞೂ
ಅಲ್ಲ, ಮನೆಯಲ್ಲೇ ಶಿಸ್ತು.
ಮನೇಲಿ ಶಿಸ್ತು, ಊಟದಲ್ಲಿ ಶಿಸ್ತು, ಜೀವನದಲ್ಲಿ ಶಿಸ್ತು, ಹಿಂಗೆ ಹಿಂಗೆ ಇರಬೇಕು ಅಂತ.
ಎಲ್ಲದ್ರಲ್ಲೂ ಶಿಸ್ತು.
ಪಾಲಿಸಿ ಇಟ್ಕೊಂಡವರು.
ಹಾಂ,
ಹ್ಞೂ, ಮತ್ತೆ ಹಂಗಿರೋದಕ್ಕೆ ಚೆನ್ನಾಗಿರೋದು ಆರೋಗ್ಯ ಎಲ್ಲ.
ಬೆಳಗ್ಗೆ ತಿಂಡಿ ತಿಂತೇವೆ, ಬೆಳಗ್ಗೆ ತಿಂಡಿದ್ರೆ ಒಳ್ಳೆ ಚೆನ್ನಾಗಿ. ಭಾಗ್ಯವಂತರು ನಾ
ಬಿಟ್ಟೋಗಿದ್ರಲ್ಲಪ್ಪ ಯಾರೋ.
ಏನು
ನೀರು ಹೋಗ್ತೈತ್, ನಾವು ಅದೇ ಅಂದೆ.
ಹ್ಞೂ, ತಿನ್ಕೋಬೇಕು, ಗ್ಯಾಸ್ಟ್ರಿಕ್ ಆಗಲ್ವಾ?
ಗಿಡ ಹಿಡಿತಾ ಇದೆ.
ನಂಗೂ ಅಷ್ಟು ಆಗಿರ್ಲಿಲ್ಲ. ತರಕಾರಿ ಆದ್ರೂ ಬೇಗ ಹಸಿವಾಗ್ಬಿಡುತ್ತೆ.
ನೋ ವೆಜ್ ಆದ್ರೆ ಹಸಿವು ಆಗ್ಬಿಡುತ್ತೆ. ನಾನು ಹುಡುಗರು ಒಂಬತ್ತು ಗಂಟೆ ಕಳಿಸ್ತೀನಿ, ತಿನ್ಬಿಡ್ತೀನಿ ನಾನು ತಿಂಡಿ ಒಂಬತ್ತು ಗಂಟೆ. ಇವತ್ತು ಹಸಿವು ಆಗ್ತಿಲ್ಲ.
ಇಲ್ಲ, ನಾನ್ ವೆಜ್ ತಿಂದ್ರೆ ಆಗಲ್ಲ. ಅದು ನಾವು ಎರಡು.
ಗಾಯ್ಸ್, ನಾವ್ ಎಲ್ಲಿ ಬಂದಿದೀವಿ ಗೊತ್ತಾ? ಬ್ಯಾಡ್ರಳ್ಳಿ ಬಂದಿದೀವಿ. ಮಂಜಕ್ಕ ಆರಾಮ?
ಹಾ.
ಯೂಟ್ಯೂಬಿಗೆ ಯೂಟ್ಯೂಬಿಗೆ ಹಾಕ್ತೀನಿ ಹೇಳು. ಆರಾಮ ಆರಾಮಿದ್ಯಾ?
ಹಾ, ಆರಾಮಾಗಿದ್ದೀನಿ.
ನಿನ್ ನೋಡಕ್ಕೆ ಬಂದಿರೋದು ನಾವು.
ಹಾ, ಆಯ್ತು, ಆರಾಮಾಗಿದ್ದೀವಿ ಕಣವ.
ಹಾ, ಆರಾಮಾಗಿರಿ. ಹಾ ಉಮಣ, ಎಲ್ಲಿ ಬಂದಿಯಾ?
ಹೇಳು, ಫೋನಲ್ಲಿ ಮಾತಾಡ್ತಾ ಇದ್ದೆ.
ಬ್ಯಾಡ್ರಳ್ಳಿ. ಇಲ್ಲೇನು ಬ್ಯಾಟ್ರಿ ಜಾಸ್ತಿ ಇದ್ರಕ್ಕೆ ಬ್ಯಾಡ್ರಳ್ಳಿ ಅಂತ ಇಟ್ಟಾರಣ್ಣಪ್ಪ.
ಏನ ಒಟ್ನಾಗ ಬ್ಯಾಡ್ರಳ್ಳಿ, ಸುಖದ ಕಟ್ಟೆ, ಇದು ಇತ್ತ ಇಂತ್ಕಿರೋದು ಗೊರ್ರ.
ಹಾಂ, ಹ್ಞೂ.